ಬಹು ನಿರೀಕ್ಷಿತ ಡೆವಿಲ್ ಸಿನಿಮಾ ಏನು ಈ ತಿಂಗಳ 11ನೇ ತಾರೀಕು ಏನು ತೆರೆಯನ್ನು ಕಾಣ್ತಾ ಇದೆ. ಚಂದನವನದಲ್ಲಿ ಏನು ಬಿಡುಗಡೆಯನ್ನು ಹೊಂದ್ತಾ ಇದೆ. ಹೀಗಾಗಿ ಸಾಕಷ್ಟು ಭಾಷೆಗಳಲ್ಲೂ ಕೂಡ ಈ ಒಂದು ಸಿನಿಮಾ ಏನು ತೆರೆಯನ್ನು ಕಾಣ್ತಾ ಇರ್ತಕ್ಕಂಥದ್ದು. ಬಹಳ ಪ್ರಮುಖವಾಗಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ನಟಿಸಿರುವಂತಹ ಈ ಸಿನಿಮಾ ಸಾಕಷ್ಟು ನಿರೀಕ್ಷೆಗಳನ್ನು ಕೂಡ ಹುಟ್ಟಾಕ್ತಾ ಇದೆ. ಯಾಕಂದ್ರೆ ಈಗಾಗಲೇ ಏನು ರೇಣುಕಾಸ್ವಾಮಿ ಕೊಲೆ ಆರೋಪದ ಮೇಲೆ ಏನು ಜೈಲಿನಲ್ಲಿರುವಂತಹ ಆರೋಪಿಯಾಗಿರುವಂತಹ ದರ್ಶನ್ ರವರು ಏನು ಈ ಸಿನಿಮಾದಲ್ಲಿ ನಟಿಸಿರ್ತಕ್ಕಂಥದ್ದು. ಹೀಗಾಗಿ ಈ ಸಿನಿಮಾಗಾಗಿ ಸಾಕಷ್ಟು ಕೆಲಸವನ್ನು ಕೂಡ ಮಾಡಿದ್ದಾರೆ. ಈ ಹಿಂದೆಯೂ ಕೂಡ ಈ ಪ್ರಕರಣ ಆಗುವ ಮುಂಚೆಯೂ ಕೂಡ ಏನು ಈ ಒಂದು ಡೆವಿಲ್ ಸಿನಿಮಾ ಸಾಕಷ್ಟು ಬಹು ನಿರೀಕ್ಷೆಯನ್ನ ಏನು ಸ್ಯಾಂಡಲ್ವುಡ್ ನಲ್ಲಿ ತೋರ್ತಿತ್ತು. ಹೀಗಾಗಿ ಏನು 2 ವರ್ಷಗಳ ಕಾಲ ಈ ಒಂದು ಸಿನಿಮಾವನ್ನ ಏನು ಚಿತ್ರೀಕರಣವನ್ನ ಮಾಡಲಾಗಿದೆ. ಈ ಒಂದು ಸಿನಿಮಾಗೆ ಸಾಕಷ್ಟು ಅಡೆತಡೆಗಳು ಕೂಡ ಬಂದವು. ಆದರೂ ಕೂಡ ಏನು ಈ ಸಿನಿಮಾದ ನಿರ್ದೇಶಕರು ಹಾಗೂ ನಿರ್ಮಾಪಕರಾಗಿರುವಂತಹ ಮಿಲನಾ ಪ್ರಕಾಶ್ ಅವರು ಸಾಕಷ್ಟು ತಡೆಗಳು ಬಂದರೂ ಕೂಡ ಗಟ್ಟಿಯಿಂದಾಗಿ ಈ ಒಂದು ಸಿನಿಮಾವನ್ನ ಏನು ಅಂತಿಮ ಘಟ್ಟಕ್ಕೆ ತಂದಿರತಕ್ಕಂಥದ್ದು. ಹೀಗಾಗಿ ಈಗಾಗಲೇ ಏನು ದರ್ಶನ್ ಅವರಿರುವಂತಹ ಫ್ಯಾನ್ ಬೇಸ್ ಏನಿದೆ, ಆ ಹಾರ್ಡ್ ಕೋರ್ ಫ್ಯಾನ್ಸ್ ಏನಿದ್ದಾರೆ, ಈಗಾಗಲೇ ಸಿನಿಮಾವನ್ನ ಶತಗತಾಯ ಗೆಲ್ಲಿಸಬೇಕು. ಗೆಲ್ಲಿಸೋ ಮುಖಾಂತರ ತಮ್ಮ ಆ ಒಂದು ನಟನಿಗೆ ಒಂದು ಅಭಿಮಾನಿಗಳ ಶಕ್ತಿಯನ್ನು ತೋರಿಸ್ಬೇಕು ಅಂತೇಳಿ ಈಗಾಗಲೇ ಸಾಕಷ್ಟು ಸರ್ವ ಪ್ರಯತ್ನವನ್ನು ಕೂಡ ಅಭಿಮಾನಿಗಳು ಕೂಡ ಒಂದು ಕಡೆ ಮಾಡ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾನ ಬಳಸ್ಕೊಂಡು ಸಾಕಷ್ಟು ಅದ್ಭುತವಾದಂತಹ ಪ್ರಚಾರವನ್ನು ಕೂಡ ಅಭಿಮಾನಿಗಳು ಮಾಡ್ತಾ ಇರ್ತಕ್ಕಂಥದ್ದು. ಹೀಗಾಗಿ ನಟ ದರ್ಶನ್ ಅವರಿಗೆ ಇದೊಂದು ದೊಡ್ಡ ಮಟ್ಟದ ಸವಾಲಾಗಿದೆ. ಯಾಕಂದ್ರೆ ಚಂದನವನದಲ್ಲಿ ಹಾಗೂ ಉಳ್ಕೊಬೇಕು ಅಂತಂದ್ರೆ ಈ ಸಿನಿಮಾ ಸಕ್ಸಸ್ ಕಾಣಲೇಬೇಕಾಗ್ತದೆ. ಆದ್ರೆ ಈಗಾಗಲೇ ಏನು ಕಾರಾಗೃಹದಲ್ಲಿರುವಂತಹ ದರ್ಶನ್ ರವರಿಗೆ ಇದೊಂದು ದೊಡ್ಡ ಮಟ್ಟದ ಅಗ್ನಿ ಪರೀಕ್ಷೆ ಅಂತ ಹೇಳಿದ್ರು ಕೂಡ ಆಗಿರುವಂತಹ ವಿಜಯಲಕ್ಷ್ಮಿ ಅವರು ಕೂಡ ಏನು ತಮ್ಮ ಗಂಡನ ಸಿನಿಮಾವನ್ನ ಗೆಲ್ಲಿಸುವಂತ ದೃಷ್ಟಿಯಿಂದ ಸಾಕಷ್ಟು ರೀತಿಯಾದಂತಹ ಏನು ಪ್ರಚಾರ ಕಾರ್ಯದಲ್ಲಿ ತೊಡಗಿದ್ದಾರೆ. ಇದ್ರ ಜೊತೆಗೆ ಬಹಳ ಪ್ರಮುಖವಾಗಿ ಈ ರೀತಿಯ ಅಗ್ನಿ ಪರೀಕ್ಷೆ ದರ್ಶನ್ ಅವರಿಗೆ ಹೊಸ್ತೇನಲ್ಲ. ಈ ಹಿಂದೆ ತಮ್ಮ ಒಂದು ವೈವಾಹಿಕ ಜೀವನಕ್ಕೆ ಸಂಬಂಧಪಟ್ಟಂತೆ ಪತಿ ಪತ್ನಿಯ ಕಲಹದ ಹಿನ್ನೆಲೆ ಇದೇ ದರ್ಶನ್ ಅವರು ಕೂಡ 2011ರಲ್ಲಿ ಕೂಡ ಜೈಲಿಗೆ ಹೋಗಿದ್ರು. ಆ ಸಂದರ್ಭದಲ್ಲೂ ಕೂಡ ತಮ್ಮ ಸಹೋದರನಾದಂತಹ ದಿನಕರ್ ತೂಗುದೀಪ್ ಅವರ ಬ್ಯಾನರ್ನಲ್ಲಿ ಬಂದಂತಹ ಸಾಲ್ತಿ ಸಿನಿಮಾ ಕೂಡ ಇದೇ ರೀತಿ ಒಂದು ಅಗ್ನಿ ಪರೀಕ್ಷೆಗೆ ಬಂದಿತ್ತು. ಆಗಲೂ ಕೂಡ ಅಭಿಮಾನಿಗಳು ಆ ಸಿನಿಮಾವನ್ನ ಗೆಲ್ಸಿದ್ರು. ಈಗಲೂ ಅಭಿಮಾನಿಗಳು ದರ್ಶನ್ ಅವರ ಪರವಾಗಿ ನಿಲ್ತಾರ ಅಥವಾ ಈ ಒಂದು ಸಿನಿಮಾ ಯಾವ ರೀತಿಯಾದಂತಹ ಎಫೆಕ್ಟ್ ಅನ್ನ ಸ್ಯಾಂಡಲ್ವುಡ್ ಅಲ್ಲಿ ತೋರ್ತದೆ ಅನ್ನೋದು ಕೂಡ ಸಾಕಷ್ಟು ರೀತಿಯಾದ ಕುತೂಹಲ ಮೂಡಿದೆ. ಹಾಗೂ ಬಹಳ ಪ್ರಮುಖವಾಗಿ ಏನು ಚಂದನವನದಲ್ಲಿ ದರ್ಶನ್ ಅವರು ತಮ್ಮದೇ ಆದಂತಹ ಫ್ಯಾನ್ಸ್ ಬೇಸ್ ಅನ್ನು ಹೊಂದಿರತಕ್ಕಂಥದ್ದು. ಹೀಗಾಗಿ ಈ ನಿಟ್ಟಿನಲ್ಲಿ ಈ ಒಂದು ಏನು ಕರ್ನಾಟಕದಲ್ಲಿ 11ನೇ ತಾರೀಕು ಬಿಡುಗಡೆ ಆಗ್ತಿರೋಂಥ ಸಿನಿಮಾ ಬಗ್ಗೆ ತೀವ್ರ ಕುತೂಹಲ ಕೆರಳಿಸ್ತಾ ಇದೆ. ಒಂದೆಡೆ ಈಗಾಗಲೇ ಏನು ಕೊಲೆ ಆರೋಪದ ಮೇಲೆ ಇರುವಂತಹ ದರ್ಶನ್ ಅವ್ರಿಗೆ ಸಿನಿಮಾ ಗೆಲ್ಲುವಂತ ಮುಖಾಂತರ ಬೂಸ್ಟರ್ ಸಿಗುತ್ತಾ, ಅಥವಾ ಏನು ದರ್ಶನ್ ಅವ್ರ ಮೇಲೆ ಇರುವಂತಹ ಆರೋಪಗಳೇನಿದೆ ಅಥವಾ ಅವ್ರ ಆಟಿಟ್ಯೂಡ್ ಏನಿದೆ ಆ ಆಟಿಟ್ಯೂಡ್ ನ ಜನ ತಿರಸ್ಕಾರ ಮಾಡ್ತಾರ, ಅಥವಾ ಜನ ಅದಕ್ಕೆ ಒಂದು ರೀತಿಯಾದಂತಹ ಪಾಠವನ್ನ ಕಲಿಸ್ತಾರ. ಹೀಗಾಗಿ ಸಾಕಷ್ಟು ಪರ ವಿರೋಧಗಳ ಚರ್ಚೆ ಕೂಡ ಈಗಾಗಲೇ ನಡೀತಾ ಇದೆ. ಇವೆಲ್ಲ ಸವಾಲುಗಳನ್ನ ಮೆಟ್ಟಿ ಡೆವಿಲ್ ಸಿನಿಮಾ ಗೆಲ್ಲುತ್ತಾ ಅಂತ ಕೂಡ ಕಾದ್ ನೋಡ್ಬೇಕಾಗಿದೆ.